ನಾನು 51 ವರ್ಷ ಒಂದು ಹೆಣ್ಣು ಅಂತ ಹೇಳಿ ಉಪಯೋಗಿಸ್ಕೊಂಡು ಅವ್ರಿಗೆ ನಾನು ಏನೋ ತೇಜೋವಧೆ ಮಾಡಿದೆ, ನಾನು ಏನೋ ಮಾಡಿದೆ ಅನ್ನೋ ಥರ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡೋ ಥರ ಮಾಡ್ತಾರೆ. ಆದರೆ 17ನೇ ತಾರೀಕು ಆಗಿರೋ ಘಟನೆನ 17ನೇ ತಾರೀಕೇ ಮಾಡೋದು ಬಿಟ್ಬಿಟ್ಟು ಅದು 23ನೇ ತಾರೀಕು FIR ಮಾಡ್ತಾರೆ ನನ್ನ ಮೇಲೆ. ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಲ್ಲ ಸುಳ್ಳು ಕಂಪ್ಲೇಂಟು, ಫುಲ್ ಸುಳ್ಳು FIR ಮಾಡಿದ್ದಾರೆ ಸರ್.
ತಂತ್ರಜ್ಞಾನ ಮುಂದುವರೆದಷ್ಟೆಲ್ಲ ತಂತ್ರಜ್ಞಾನವನ್ನ ಒಳ್ಳೆಯದಕ್ಕೆ ಉಪಯೋಗಿಸಿಕೊಂಡ್ರೆ ಅದರಿಂದ ಲಾಭ ಆಗತ್ತೆ ಮತ್ತು ಒಂದಷ್ಟು ಉಪಯೋಗವೂ ಕೂಡ ಆಗತ್ತೆ. ಆದ್ರೆ ತಂತ್ರಜ್ಞಾನವನ್ನ ದುರುಪಯೋಗ ಪಡಿಸಿಕೊಂಡು ನಮ್ಮನ್ನ ವಂಚಿಸುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ವಿಶೇಷವಾಗಿ ಮಹಿಳೆಯರೊಂದಿಗೆ ಮಾತನಾಡುವಾಗ ಅಥವಾ ವಿಡಿಯೋ ಕಾಲ್ಗಳನ್ನ ಮಾಡಿದ್ರೆ ಎಚ್ಚರದಿಂದಿರಿ. ನೀವೇನಾದ್ರೂ ಆ ರೀತಿ ಮಾಡಿ ಅವರು ಅದನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಕೂಡ ಮಾಡಬಹುದು. ಇದ್ಯಾವುದೂ ಕೂಡ ಆಗ್ಲೇ ಇಲ್ಲ. ಒಮ್ಮೆಯೂ ಕೂಡ ಒಬ್ಬ ಅಪರಿಚಿತ ಮಹಿಳೆಯೊಂದಿಗೆ ಮಾತನಾಡ್ಲೇ ಇಲ್ಲ. ಆದ್ರೂ ಕೂಡ ವ್ಯಕ್ತಿಯೋರ್ವನ ಮೇಲೆ ಈಗ ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ಪೊಲೀಸ್ನವರು ಪದೇ ಪದೇ ಫೋನ್ ಮಾಡಿ ಠಾಣೆಗೆ ಬಾ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರದ ದೊಡ್ಡಗುಬ್ಬಿ ಗ್ರಾಮದ ನಿವಾಸಿ ಆಗಿರುವಂತಹ ಹಾಗೆಯೇ ಮಹದೇವಪುರದ JDS ನ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಹಾಗೂ ಸಾಮಾಜಿಕ ಹೋರಾಟಗಾರರಾಗಿರುವಂತಹ DN Chandrashekhar ಗುರುತು ಪರಿಚಯ ಇಲ್ಲದಂತಹ ಅಪರಿಚಿತ ಮಹಿಳೆಯ ಕಿರುಕುಳದಿಂದ ನೊಂದು ಈಗ ಮಾಧ್ಯಮಗಳ ಮುಂದೆ ನಾನು ಯಾವುದೇ ತಪ್ಪು ಮಾಡಲಿಲ್ಲ, ಯಾವುದೇ ಮಹಿಳೆಯೊಂದಿಗೆ ನಾನು ಮಾತನಾಡ್ಲೇ ಇಲ್ಲ, 51 ವರ್ಷದ ಮಹಿಳೆಯೊಂದಿಗೆ ನಾನು ಅಸಭ್ಯವಾಗಿ ವರ್ತಿಸಿದ್ದೇನೆ ಅಂತೇಳಿ ನನ್ನ ವಿರುದ್ಧ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಅದು ಅಕ್ಟೋಬರ್ 17ರಂದು ನಾನು ಹೆಬ್ಬಾಳದಲ್ಲಿ ಕಾರ್ ಶೋರೂಮ್ ಒಂದಕ್ಕೆ ಹೋಗಿದ್ದೆ, ಸ್ನೇಹಿತನಿಗೆ ಕಾರು ಖರೀದಿ ಮಾಡಿ ಬಂದಿದ್ದೆ. ಅದಾದ ನಂತರ ನಾನು ಹೆಬ್ಬಾಳದತ್ತ ಹೋಗ್ಲೇ ಇಲ್ಲ. ಈಗ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ಈ ದೂರು ದಾಖಲಾಗಿದೆ. ನನಗೆ ಮಾನಸಿಕವಾಗಿ ಒಂದಷ್ಟು ನೋವಾಗ್ತಾ ಇದೆ. ನಾನೋರ್ವ ಸಾಮಾಜಿಕ ಹೋರಾಟಗಾರ, ನಾನು ಹಲವು ಹೋರಾಟಗಳನ್ನು ಮಾಡಿದ್ದೇನೆ, ಒಂದಷ್ಟು ಸಾರ್ವಜನಿಕ ಭೂಮಿಗಳನ್ನ ಉಳಿಸಿದ್ದೇನೆ. ಆದ್ರೆ ಅಪರಿಚಿತ ಮಹಿಳೆ ನೀಡಿರ್ತಕ್ಕಂತಹ ದೂರನ್ನ ಯಾವುದೇ ಪರಿಶೀಲನೆಗಳನ್ನು ಕೂಡ ಮಾಡದೆ ಪೊಲೀಸ್ನವರು FIR ಮಾಡಿದ್ದಾರೆ ಅಂತೇಳಿ ತನ್ನ ಅಸಹಾಯಕತೆಯನ್ನ ಮತ್ತು ಈ ಮಹಿಳೆ ನನ್ನನ್ನ ತೇಜೋವಧೆ ಮಾಡಲೇ ಈ ಒಂದು ಕೆಲಸವನ್ನ ಮಾಡಿದ್ದಾರಾ, ಇದರ ಹಿಂದೆ ಕಾಣದ ಕೈಗಳಿದೆ, ಕೂಲಂಕುಷವಾದಂತ ತನಿಖೆಯನ್ನ ನಡೆಸಬೇಕು ಅಂತೇಳಿ ಮಾಧ್ಯಮಗಳ ಮುಂದೆ ಮನವಿ ಮಾಡಿದಂತ DN Chandrashekhar ಮತ್ತೇನೆಲ್ಲ ಮಾತನಾಡಿದ್ದಾರೆ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ನಾನು ಒಬ್ಬ ಸಾಮಾಜಿಕ ಹೋರಾಟಗಾರ, ನಾನು ಸಾರ್ವಜನಿಕರ ಆಸ್ತಿಗಳನ್ನು ಉಳಿಸುವಂಥ ವ್ಯಕ್ತಿ. ಮತ್ತು ನನ್ನ ಜೊತೆಯಲ್ಲೂ ಕೂಡ ಕೆಲವರು ಸ್ನೇಹಿತರು ಕೂಡ ನನಗೆ ಸಹಾಯ ಮಾಡ್ತಾರೆ. ಸಾರ್ವಜನಿಕ ಆಸ್ತಿ ಉಳಿಸ್ಬೇಕು, ಸಾರ್ವಜನಿಕರಿಗೆ ಮೀಸಲಾಗಿರಬೇಕು. ಇಂಥ ಕಾಲದಲ್ಲಿ ನುಂಗಣ್ಣರು, ಭೂಗಳ್ಳರು, ಲೇವಿಟ್ ಮಾಡೋಂಥ ಕದೀಮರು, ಕಳ್ಳ ಕದೀಮರು, ಅದರಲ್ಲಿ ರಾಜಕಾಲುವೆಗಳು, ಸರ್ಕಾರಿ ದೊಂಗರಗಳು, ಅದನ್ನೆಲ್ಲ ತಿಂದಾಕುವಂಥ ವ್ಯಕ್ತಿಗಳು ಇರ್ತಾರೆ. ಅಂಥ ವ್ಯಕ್ತಿಗಳು ಇದ್ದಾಗ ನಾನು 15ನೇ ತಾರೀಕು ಸಾರ್ವಜನಿಕ ವಿಚಾರವಾಗಿ ಒಂದು ವಿಡಿಯೋ ಮಾಡ್ತೇನೆ. ಒಂದು ದೊಡ್ಡಗುಬ್ಬಿ ಗ್ರಾಮದಲ್ಲಿ, ಬೆಂಗಳೂರು ಪೂರ್ವ ತಾಲೂಕು ದೊಡ್ಡಗುಬ್ಬಿ ಗ್ರಾಮದಲ್ಲಿ ಒಂದು ವಿಡಿಯೋ ಮಾಡಿ ನಾನು ಸಾಮಾಜಿಕ ಜಾಲಕ್ಕೆ 16ನೇ ತಾರೀಕು ನಾನು ಬಿಡ್ತೀನಿ. ಇದೇ 2025ನೇ ವರ್ಷದಲ್ಲಿ 16ನೇ ತಾರೀಕು 10ನೇ ತಿಂಗಳು 2025ರಂದು ನಾನು ಸಾಮಾಜಿಕ ಇದಕ್ಕೆ ಬಿಡ್ತೀನಿ. ಜಾಲತಾಣ ಬಿಟ್ಟಾಗ ಅದನ್ನು ಖಂಡಿಸೋಕ್ಕಾಗದೆ ಅವ್ರಿಗೆ ನೊಂದು ಇದು ಮಾಡಿಕೊಂಡು ಆ ಜನ ಜಮೀನು 10 ಕೋಟಿ 20 ಕೋಟಿ ದುಡ್ಡಾಗ್ತದೆ, ಅದು ಅನ್ಯಾಯ ಆಗ್ಬಿಡ್ತೈತೆ ಅನ್ನೋ ಉದ್ದೇಶ ಇಟ್ಕೊಂಡು ನನ್ನ ಮೇಲೆ 17ನೇ ತಾರೀಕು ನಾನು ಒಬ್ಬ ಹೆಣ್ಣಿಗೆ ನಾನು ಗೌರವ ಕೊಡುವಂಥ ವ್ಯಕ್ತಿ. ಆದರೆ ಒಬ್ಬ ಹೆಣ್ಣನ್ನು ಉಪಯೋಗಿಸ್ಕೊಂಡು ನಾನು 51 ವರ್ಷ ಒಂದು ಹೆಣ್ಣು ಅಂತ ಹೇಳಿ ಉಪಯೋಗಿಸ್ಕೊಂಡು ಅವ್ರಿಗೆ ನಾನು ಏನೋ ತೇಜೋವಧೆ ಮಾಡಿದೆ, ನಾನು ಏನೋ ಮಾಡಿದೆ ಅನ್ನೋ ಥರ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡೋ ಥರ ಮಾಡ್ತಾರೆ. ಆದರೆ 17ನೇ ತಾರೀಕು ಆಗಿರೋ ಘಟನೆನ 17ನೇ ತಾರೀಕೆ ಮಾಡೋದು ಬಿಟ್ಬಿಟ್ಟು ಅದು 23ನೇ ತಾರೀಕು FIR ಮಾಡ್ತಾರೆ ನನ್ನ ಮೇಲೆ. FIR 23ನೇ ತಾರೀಕು 10ನೇ ತಿಂಗಳು 2025ರಂದು FIR ದೂರು ಮಾಡಿ 28ನೇ ತಾರೀಕು ನನಗೆ ಕಾಲ್ ಮಾಡ್ತಾರೆ. ಪೊಲೀಸ್ ಸರ್ಕಾರ ಇನ್ಸ್ಪೆಕ್ಟರ್ ಅಂತೇಳಿ ಫೋನ್ ಮಾಡ್ತಾರೆ. ಅವರು ಆಗ ಫೋನ್ ಮಾಡಿದಾಗ ನಾನು ಹೇಳ್ತೀನಿ, ಈ ಥರ ಬರ್ತೀನಿ ಸರ್ ಅಂತ ಹೇಳ್ತೀನಿ. ಆಗ ನಾನು ಬಂದಾಗ ವಿಚಾರ ಏನೂ ಹೇಳೋದಿಲ್ಲ. ಆ್ಯಕ್ಚುಲಿ ಬಂದು ಕಾನೂನು ಪ್ರಕಾರವಾಗಿ ನಮಗೆ ಸಮನ್ಸ್ ಕೊಡಬೇಕು ಅನ್ನೋದು ಇದೆ ಒಂದು ಕಾನೂನು ನಿಯಮದಲ್ಲಿ, ಅದನ್ನು ಮಾಡ್ತಾಯಿಲ್ಲ. ಆ ಫೋನಲ್ಲಿ ಹೇಳ್ತಾರಂತೆ, ಫೋನಲ್ಲಿ ಹೇಳೋದು. ಅದನ್ನು ಫೋನಲ್ಲಿ ಹೇಳಿದಾಗ ನಾನು ಆದರೂ ಕೂಡ ಅದಕ್ಕೆ ಕಾನೂನಿಗೆ ಗೌರವ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಾನು ಬರ್ತೇನೆ. ಆಮೇಲೆ ನನಗೆ ಅದಕ್ಕೆ ಸಂಬಂಧ ಇಲ್ಲ, ಸರಿಯಾದ ಮಾಹಿತಿ ತಗೊಳ್ಳಿ ನೀವು, ಚಂದ್ರಶೇಖರ್ ಮತ್ತು ಫೋನ್ ನಂಬರ್ ಅಂತ ಹೇಳ್ತಾರೆ. ನನ್ನ ಫೋನ್ ನಂಬರ್, ನಾನು ಸಾಮಾಜಿಕ ಹೋರಾಟ ಕೆಲಸ ಮಾಡೋದ್ರಿಂದ ನನ್ನ ಫೋನ್ ನಂಬರ್ ಎಲ್ಲರಿಗೂ ಸಿಗುತ್ತೆ. ಮತ್ತು ಚಂದ್ರಶೇಖರ್ ಅನ್ನೋದು ಎಷ್ಟೋ ಜನ ಇದ್ದಾರೆ, ನಮ್ಮ karnataka ದಲ್ಲೂ ಇದ್ದಾರೆ, ದೇಶದಲ್ಲೂ ಇದ್ದಾರೆ. ಅಂತ ಈ ವಿಚಾರ ಇದ್ದಾಗ ಚಂದ್ರಶೇಖರ್ ಅನ್ನೋದನ್ನು ನಾನು ಅಲ್ಲಿಗೆ ಹೋಗೇ ಇಲ್ಲ. ಯಶವಂತಪುರದಲ್ಲಿ ಇವರೆಲ್ಲೋ ಹೇಳ್ತಾರೆ, ಯಾರೋ ಜಮುನಾ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಆಗ ನಾನು ಯಶವಂತಪುರಕ್ಕೆ ಹೋಗಿಲ್ಲ. ನಾನು ಹೆಬ್ಬಾಳದಲ್ಲಿ ನಾನು ಒಬ್ಬ ನನ್ನ ಸ್ನೇಹಿತನಿಗೆ ಒಂದು ಕಾರನ್ನು ಕೊಡಿಸ್ತೇನೆ, ಅವ್ರ ಜೊತೆಯಲ್ಲೇ ಇರ್ತೇನೆ ಅವತ್ತೆಲ್ಲ. ನಾನು ಅದಕ್ಕೆ ದಾಖಲೆ ಸಹ ಇಲ್ಲೇ ಇದೆ, ದಾಖಲೆ ಕೂಡ ಇಲ್ಲೇ ಇದೆ. ಇಂಥ ವಿಚಾರ ಇದ್ದಾಗ ನಾನು ಯಶವಂತಪುರಕ್ಕೆ ಹೋಗಿ ನಾನು ಆ ಒಂದು ಹೆಣ್ಣಿಗೆ ನಾನು ಏನು ಆ ಥರ ಸಹ ಅವ್ರಿಗೆ ತಪ್ಪು ನಡವಳಿಕೆ ಮಾಡಿರ್ತೇನೆ, ಅದ್ರ ಬಗ್ಗೆ ನಾವು ತನಿಖೆ ಮಾಡಬೇಕಲ್ವಾ? ಏನೂ ತನಿಖೆ ಮಾಡ್ದೇ FIR ದಾಖಲು ಮಾಡ್ತಾರೆ. ನನ್ನ ತೇಜವಧೆ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ, ಮತ್ತು ಮಾನಸಿಕ ಹಿಂಸೆ ಕೊಡಬೇಕು ಅಂತ, ಮತ್ತು ಮಾನಸಿಕವಾಗಿ ಕುಗ್ಗಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ಥರ ಮಾಡ್ತಾರೆ. ಅದರಿಂದ ನನಗೆ ತುಂಬ ಮಾನಸಿಕವಾಗಿ ನೊಂದಿರ್ತೇನೆ. ಇದು ಸಾರ್ವಜನಿಕರಿಗೂ ನಂತರ ಒಬ್ಬ ಸಾಮಾಜಿಕ ಹೋರಾಟ ಕೆಲಸ ಮಾಡೋದಕ್ಕೆ ನನ್ನಂಥ ವ್ಯಕ್ತಿಗಳನ್ನು ಇದೇ ಥರನೇ ಮಾಡ್ತಾರೆ ಅನ್ನೋದಕ್ಕೆ ನಾನು ಪಬ್ಲಿಕ್ಕಿಗೆ ಬರಬೇಕು, ಇದನ್ನು ಸತ್ಯನ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಮಾಧ್ಯಮ ಮುಖಾಂತರ ನಾನು ಎಲ್ಲ ಸಾರ್ವಜನಿಕರಿಗೂ ತಿಳಿಸೋದಕ್ಕೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಮತ್ತು ಸಾರ್ವಜನಿಕರ ಇದು ಜಮೀನುಗಳನ್ನು ಉಳಿಸುವಂಥ ಒಬ್ಬ ಸಾಮಾಜಿಕ ಹೋರಾಟಗಾರನ್ನ ಈ ಥರ ಇಲ್ಲಿಗಲ್ ಚಟುವಟಿಕೆ ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾದ ತನಿಖೆ ಮಾಡಬೇಕು. ಈ ತನಿಖೆ ಮಾಡೋದ್ರ ಹಿಂದೆ ನನಗೆ ಯಾರು ನನಗೆ ಅನುಮಾನ ಇದೆ ಅಂದರೆ, ಕೇಬಲ್ ಶ್ರೀಧರ್ ಅಂತ, ಕಾಕ್ಸ್ ಟೌನ್ ಕೇಬಲ್ ಶ್ರೀಧರ್ ಅಂತ ಆತ ಕೋಟ್ಯಾಧಿಪತಿ ಮತ್ತು ಡೆವಲಪರು, ಆತನ ದುಡ್ಡಿದೆ ಕಾಸಿದೆ ಅಂತೇಳಿ ಈ ಥರ ಮಾಡಿದ್ದಾನೆ. ಮತ್ತು ಅವನ ಜೊತೆಯಲ್ಲಿ ದೊಡ್ಡಗುಬ್ಬಿ ಬಾಲಾಜಿ, ಸನ್ನಪ್ಪ, ಶ್ರೀನಿವಾಸಯ್ಯ ಮತ್ತು ಗೋಪಾಲ್ ಅನ್ನೋರು ಇವರೆಲ್ಲ ನನಗೆ ತೇಜೋವಧೆ ಮಾಡಿದರು. ಆ ಮಾಡಿದಾಗೂ ಕೂಡ ನಾನು ಸುಮ್ಮನೆ ಇದ್ದೆ. ಈಗ ಮತ್ತೆ ನನಗೆ ಇದೇ ಥರನೇ ಮಾಡಿಸಿ ಈ ಥರ ಮಾಡಿದ್ದಾರೆ ಅಂತ ಅನುಮಾನ ಇದೆ. ಅವ್ರ ಮೇಲೆ ಕಂಪ್ಲೇಂಟು ಸಹ ಕೊಟ್ಟಿದ್ದೀನಿ. ಇದು ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಅವ್ರ ಮೇಲೆ ಇನ್ನೂ ಇದುವರೆಗೂ FIR ದಾಖಲಾಗಿಲ್ಲ. ಆಮೇಲೆ ಈ ಉದ್ದೇಶ ಏನಂತಂದರೆ, ನಮ್ಮೂರಲ್ಲಿ ಆ ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ಥಾನನ ಹಾಳು ಮಾಡಿರ್ತಾರೆ, ಅದನ್ನು ಎಲ್ಲ ಧ್ವಂಸ ಮಾಡಿರ್ತಾರೆ. ದೊಡ್ಡಗುಬ್ಬಿಯಲ್ಲಿ, ದೊಡ್ಡಗುಬ್ಬಿ, ಬಿದರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು, ಪುರಾತನ ಕಾಲ ದೇವಸ್ಥಾನನ ಹಾಳು ಮಾಡಿದ್ದಕ್ಕೆ ಇದೇ ಥರ ಮಾಧ್ಯಮದಲ್ಲಿ ನಾನು ಕೊಟ್ಟಿದ್ದಕ್ಕೆ ನನ್ನ ಮೇಲೆ ಈ ಥರ ತೇಜೋವಧೆ ಮಾಡಬೇಕು, ಇವನ ಮೇಲೆ ಇವನೇನೋ ಮಾಡಿ ಒಳಕಾಕಬೇಕು, ಜೈಲಲ್ಲಿ ಹಾಕಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕೇಬಲ್ ಶ್ರೀಧರ್ ಅನ್ನೋನು ಮತ್ತು ಬಾಲಾಜಿ ಮತ್ತು ಅವನು ಗೋಪಾಲ್ ಅನ್ನೋನು ಮತ್ತು ಉಮೇಶ, ಇನ್ನೂ ಕೆಲವರು ಇತರರು ಸುಮಾರು ಜನ ಸೇರಿಕೊಂಡು ಅದು ನಮ್ಮ ದೇವಸ್ಥಾನನ ಹಾಳು ಮಾಡಿರ್ತಾರೆ. ಇದನ್ನು ಇಡೀ karnataka ರಾಜ್ಯ ಖಂಡಿಸ್ಬೇಕಾಗ್ತದೆ. ಆ ದೇವಸ್ಥಾನದ ತನಿಖೆ ಮಾಡಬೇಕು. ತಹಸೀಲ್ದಾರ್ಗೂ ಆರ್ಡ್ರ್ ಮಾಡಿದ್ದಾರೆ FIR ಮಾಡಿ ಅಂತ, ಮತ್ತೆ ಅದನ್ನು ದುಡ್ಡು ಕೊಟ್ಟು ವಾಪಸ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಮಾನ್ಯ ಸಚಿವರು, ಹಿಂದಿನ ಸಚಿವರು ಆಗಿರೋರು ಟಿಪ್ಪಣಿ ಆದೇಶ ಸಹ ಮಾಡಿರ್ತಾರೆ ಆ ದೇವಸ್ಥಾನನ. ಇದಕ್ಕೆ ಯಾವುದೆಲ್ಲ ಮುಚ್ಚಾಕಿದ್ದಾರೆ, ದೇವಸ್ಥಾನದನ್ನ ಹಾಳು ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕು. ದೇವಸ್ಥಾನ ಯಾವುದೇ ದೇವಸ್ಥಾನ ಆಗಲಿ ಒಂದು ಪರ್ಮಿಷನ್ ತಗೊಂಡು ಮಾಡಬೇಕು ಅಂತಿದೆ. ಪರ್ಮಿಷನ್ ಇಲ್ಲ, ಯಾವ ಥರದ್ದು ಇಲ್ಲ. ಕಳ್ಳರ ಥರ ನಿಧಿ ಎತ್ತಿ ಕೋಟ್ಯಾಂತರ ರೂಪಾಯಿ ಜಮೀನುಗಳನ್ನ ನಮ್ಮ ದೊಡ್ಡಗುಬ್ಬಿ ಗ್ರಾಮದಲ್ಲೇ ಪರ್ಚೇಸ್ ಮಾಡಿದ್ದಾರೆ. ಬಡವರ ಹತ್ರ ಕಿತ್ಕೊಳೋದು, ಪರ್ಚೇಸ್ ಮಾಡಿರೋದು ಕೇಬಲ್ ಶ್ರೀಧರ್ ಅಂತ. ಇಡೀ ಜಮೀನುಗಳು ಎಲ್ಲ ಗನ್ ತೋರಿಸೋದು, ಅವ್ರನ್ನ ರೌಡಿಸಮ್ ಮಾಡೋದು, ನನ್ನ ಕೂಡ ಕೊಲೆ ಮಾಡ್ತೀನಿ, ನಿನ್ನ ಕತ್ತರಿಸಾಕ್ತೀನಿ ಅಂತೇಳಿ ಒಬ್ಬ ನಮ್ಮೂರಲ್ಲಿ ಚಿಕ್ಕುಬ್ಬಿ ಅಂತ ಒಬ್ಬ ಲಕ್ಷ್ಮಣ ಅಂತ ಇದ್ದಾನೆ. ಅವನು ಆ ಲಕ್ಷ್ಮಣನ ಫೋನಲ್ಲಿ ನನ್ನ ಥ್ರೆಟ್ ಮಾಡಿದ್ದಾನೆ. ಅಂದರೆ ನಿನ್ನ ಕತ್ತರಿಸಾಕ್ತೀನಿ, ನಿನ್ನ ಇದು ಮಾಡ್ತೀನಿ ಅಂತ 16ನೇ ತಾರೀಕು ನನಗೆ ಹೇಳಿದ್ದಾನೆ. ಆದ್ದರಿಂದ ನನಗೆ ಅವ್ರ ಮೇಲೆ ಪ್ರಾಣ ರಕ್ಷಣೆ, ನನಗೆ ಪ್ರಾಣ ನನಗೆ ಹೋಗೋ ಅಂಥ ಪರಿಸ್ಥಿತಿ ಇರ್ತದೆ. ಅದಕ್ಕೆ ನೀವೇ ರಕ್ಷಣೆ ಕೊಡಬೇಕು. ಇದನ್ನು ಈ ಉನ್ನತ ಅಧಿಕಾರಿಗಳಾಗಲಿ ಅಥವಾ ಇನ್ನೂ ಮೇಲಧಿಕಾರಿಗಳಾಗಲಿ, CBI ಆಗಲಿ, CID ಆಗಿಂದಾಗಲಿ ನನಗೆ ಈ ನ್ಯಾಯ ಕೊಡಿಸ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ಸಾಮಾಜಿಕ ಹೋರಾಟಗಾರನಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಈ ನಂತರ ಯಾವುದೇ ಒಬ್ಬ ವ್ಯಕ್ತಿಗೆ ಈ ಥರ ಆಗಬಾರ್ದು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ ಸರ್. ಬಿಟ್ಟರೆ ಇನ್ನೆಲ್ಲೂ ನಾನು ಹೆಬ್ಬಾಳ ಮತ್ತು ನಾನು ರಾಮಮೂರ್ತಿ ನಗರ ಅಲ್ಲಿಂದ ಅಲ್ಲಿ ನಾನು ಕಾರುಗಳನ್ನು ಸೆಕೆಂಡ್ಸ್ ಕಾರು ಒಂದು ತೊಗೊಬೇಕು ಅನ್ನೋ ಉದ್ದೇಶದಲ್ಲಿ ನನ್ನ ಸ್ನೇಹಿತನ ಕೊಡಿಸ್ಬೇಕು ಅಂತೇಳಿ ನಾನು ಅಲ್ಲೆಲ್ಲ ಓಡಾಡಿದ್ದೇನೆ. ಆದರೆ ನಾನು ಯಶವಂತಪುರಕ್ಕೆ ಹೋಗಿರೋದಕ್ಕಾಗಲಿ, ಆಮೇಲೆ ಅವ್ರದ್ದು ಅವತ್ತಿಂದ ಕಾಲ್ ಲಿಸ್ಟ್ ಆಗಲಿ, ಅವತ್ತು ನಮ್ಮದು GPS ಇದಾಗಲಿ, ಯಾವುದೇ ಒಂದು ದಾಖಲೆ ಇದ್ದರೆ ಕೊಡಲಿ. ಆದರೆ ನನ್ನ ದಾಖಲೆ ಯಾವುದು ನಾನು ಅಲ್ಲಿ ಹೋಗೇ ಇಲ್ಲ. ನಾನು ಅಲ್ಲಿ ಹೋಗಿರೋದಕ್ಕೆ 17ನೇ ತಾರೀಕು 10ನೇ ತಿಂಗಳು 2025ರಂದು ನಾನು 6:20 20 ನಿಮಿಷದಿಂದ 6 ಗಂಟೆ 40 ನಿಮಿಷದಲ್ಲಿ ಆಗಿದೆ ಅಂತ ಘಟನೆ ಹೇಳ್ತಾರೆ. ಇದನ್ನು ಸರಿಯಾದ ಸ್ಪಷ್ಟವಾಗಿ ತನಿಖೆ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಒಂದು FIR ಮಾಡೋದು ಅಷ್ಟು ಸುಲಭ ವಿಚಾರ ಅಲ್ಲ. ಒಬ್ಬ ತೇಜೋವಧೆ ಮಾಡೋವಂಥ ವಿಚಾರ, ಒಬ್ಬ ಸಾಮಾಜಿಕ ಹೋರಾಟಗಾರನ ಕುಗ್ಸೋಂಥ ವಿಚಾರ ಇದು. ದಯವಿಟ್ಟು ಇದನ್ನು ಎಲ್ಲ ಮಾಧ್ಯಮದವ್ರಿಗೂ ಕೂಡ ನಾನು ಇದನ್ನು ಹಾಕಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಎಲ್ಲರಿಗೂ ಗೊತ್ತಾಗಬೇಕು, ಇದು ಅನ್ಯಾಯದ ಕೆಲಸಗಳು ಇವೆಲ್ಲ. ಒಬ್ಬ ಮನುಷ್ಯನ ತೇಜೋವಧೆ ಮಾಡೋವಂಥ ಕೆಲಸ ಇದು, ಮಾನಸಿಕವಾಗಿ ಕುಗ್ಸೋಂಥ ಕೆಲಸ. ಸಾರ್ವಜನಿಕ ಕೆಲಸ ಮಾಡೋದಕ್ಕೆ ನಮ್ಗೆ ಈ ಥರ ಎಲ್ಲ ತಟ್ಟು ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಆದರೂ ನಾನು ಇದನ್ನು ಎದುರ್ಸೋಕ್ಕೆ ಸಮರ್ಥನಾಗಿದ್ದೇನೆ. ನಾನು ಸಾಮಾಜಿಕ ಹೋರಾಟಕ್ಕೆ ನಾನು ಕೆಲಸ ಮಾಡ್ತೇನೆ. ನಾನು ಇವತ್ತಿಂದನೂ ನಾನು ಮುಂದಿನ ದಿನದಲ್ಲೂ ನಾನು ಸಾರ್ವಜನಿಕವಾಗಿ ಕೆಲಸ ಮಾಡ್ತೇನೆ. ನಾನು ಖಂಡಿತ ಅವ್ರಿಗೆ ಕಾಲ್ ಮಾಡಿಲ್ಲ. ನಾನು ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಲ್ಲ ಸುಳ್ಳು ಕಂಪ್ಲೇಂಟು, ಫುಲ್ ಸುಳ್ಳು FIR ಮಾಡಿದ್ದಾರೆ ಸರ್.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.